Hey guys, good morning, welcome back to my YouTube channel. ಎಂಚ ಉಲ್ಲರ್ ಮಾತೆರ್ಲ? ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲೆ. ಇನಿ ಯಾನ್ ವ್ಲಾಗ್ ಬತ್ತದ ಎನ್ನ ಸಬ್ಸ್ಕ್ರೈಬರ್ ಎನ್ನ ಶಾಪ್ ಹಿಡ್ದು ಸ್ಟಾರ್ಟ್ ಮಂತೊಂದುಲ್ಲೆ. ಎಂಕ್ಲೆಗ್ ಇನಿ ಬಂಟ್ವಾಳಗ್ ಅಣ್ಣ ಅತ್ತಿಗೆ ಪಂಡ ಎನ್ನ ದೊಡ್ಡಪ್ಪನ ಇಲ್ಲಾಗ ಪೋರ ಇತ್ತುಂಡು. ದೊಡ್ಡಪ್ಪನ ಕಾರ್ಯ ಇತ್ತುಂಡು ಮೊರಣಿ ಐಕು ಇನ್ವೈಟ್ ಮಲ್ತಿತ್ತೆರ್, ಪೋರ ಆದಿತ್ತಿಜ್ಜಿ. ಅಂಚನೆ ದುಂಬು ಮಸ್ತ್ ಸರಿ ದೊಡ್ಡಮ್ಮ ಪೂರ ಬರ್ರ ಪಂದಿತ್ತೆರ್ ಇಲ್ಲಗ್ ಎನ್ನನ್ಲ ಮೆರೆನ್ಲ, ಆಂಡ ಪೋದಿತ್ತಿಜ್ಜಾಂಡ್. ಐಕೋಸ್ಕರ ಪೋಕ ಪಂದ್ ಶನಿವಾರಗ್ ಮೇರೆಗ್ ರಜೆ ಪಾಡ್ದು ಪೋತಿನಿ. ನೆಕ್ಸ್ಟ್ ಆನ್ the way ಪೋನಾಗ ಮೂಡುಬಿದ್ರೆಡ್ ಎನ್ನ ಸಬ್ಸ್ಕ್ರೈಬರ್ನ ಶಾಪ್ ಇತ್ತುಂಡು. ಐಕಾರ್ ಮಸ್ತ್ ಸಾರಿ ಆರ್ಲ ಇನ್ವೈಟ್ ಮಂತಿತ್ತೆರ್, ಅಂಚಿ ಬರ್ರ ಇತ್ತುಂಡ ಬಲೆ ಪಂದ್. ಎಂಕ್ ನಾನ ಏಪ ಪೋಪುನ ಗೊತ್ತಿಜ್ಜಿ ಅಂಚಿ, ಅಂಚಾದ್ ಪೋಪಿನ ಎಂತು ಇತ್ತುಂಡತ, ಅಂಚ ಪೋದು ಅರೆಡ ಪಾತೆರ್ದ್ ಬರ್ಕ ಪಂದ್ ಪೋಯೆ. ಎಂಕುಲು ಬರ್ನಗ ಆರ್ನ ಶಾಪ್ ನಲ್ಲ ಓಪನ್ ಆದಿತ್ತಿಜ್ಜಿ, ಪಂಡ ಒಂಜಿ ನೈನ್ ತರ್ಟಿಗ್. ಬೊಕ್ಕ ಎಂಕುಲು ಫೋನ್ ಮಲ್ತಿ ಬೊಕ್ಕ ಎಂಡ ಆರ್ನ ನಂಬರ್ಲ ಇತ್ತಿಜಂಡ್. ಇನ್ಸ್ಟಾಗ್ರಾಮ್ಡ್ ಕಾಲ್ ಮಲ್ತದ್ ನೆಕ್ಸ್ಟ್ ಬರ್ರ ಪಂಡೇರ್. ಯಾನ್ಲ ಫೋನ್ ಮಲ್ತಿ ಬೊಕ್ಕ ಬತ್ತದು ಲೆಸೊಂದು ಪೋಯೆರ್ ಆರ್ನ ಶಾಪ್ಗ್. ನೆಕ್ಸ್ಟ್ ಆರ್ನ ಕೋರ್ಸ್ದ ಬಗ್ಗೆ ಪೂರ ಪಾತೆರೊಂದಿತ್ತೆರ್. ಕೋರ್ಸ್ ಇತ್ತುಂಡ ಮಲ್ಪುಲೆ ಅಂಚ ಆರ್ನ ಕೋರ್ಸ್ದ ಬಗ್ಗೆ ಒಂತೆ ಡಿಸ್ಕಷನ್ ಪೂರ ಮಲ್ತೊಂದಿತ್ತ. ಅಂಚನೆ ಇಂಚನೆ ಪಾತೆರೊಂದಿತ್ತ ಲಾಕ್ಸ್ದ ಬಗ್ಗೆ. ಸುಮಾರು ಇಂಚನೆ ಟೈಮ್ ಪಾಸ್ ಮಲ್ತೊಂದಿತ್ತ ಆರೆಡ. ಮಸ್ತ್ ಖುಷಿ ಆಂಡ್ ಇನ್ವೈಟ್ ಮಲ್ತಿನ. ಅಂಚನೆ ಮಸ್ತ್ ಶೋಕು ಪಾತೆರಿಯೆರ್. ಆರ್ ಮಲ್ತಿನ ಟ್ರೀಟ್ಲ ಮಸ್ತ್ ಎಡ್ಡೆ ಇತ್ತುಂಡು. ಪಂಡ ಪಾತೆರ್ನ ಅವಡ್ ಯಾನ್ ಆತ್ ಪಾತೆರ್ವೆರಂದ್ ಪೂರ ಎನ್ನುದಿತ್ತಿಜಾಂಡ್. ಪಂಡ ಎಂಕೆ ನಾಚಿಕೆ ಆಪುಂಡು ಎನ್ನಡ ಸಬ್ಸ್ಕ್ರೈಬರ್ ನನ್ ತೂನಾಗ. ಆಂಡ ಮಸ್ತ್ ಶೋಕುಡು ಪಾತೆರಿಯೆರ್. ಬೊಕ್ಕ ಚಿಕ್ಕು ಜ್ಯೂಸ್ ಅವು ಮಾತ ಕನಪದ್ ಕೊರಿಯೆರ್. ಮಸ್ತ್ ಖುಷಿ ಆಂಡ್. ಅಂಚನೆ ಲಾಕ್ಸ್ ಮಾತ ಲಾಯ್ಕ್ ಬರೊಂದುಂಡು ಪಂದ್ ಒಂಜಿ ಸಜೆಷನ್ಲ ಕೊರಿಯೆರ್. ಅಂಚನೆ ಫ್ಯೂಚರ್ಗ್ ನಿಕ್ಲೆಗ್ ಎಂಚ ಪೂರ ಇಪ್ಪೊಲಿ ಅಂದ್ ಪೂರ ಕೆಲವು ಸಜೆಷನ್ ಅಂಚನೆ ಪ್ಲ್ಯಾನ್ಸ್ ಮಾತ ಪಂಡೆರ್. ಮಸ್ತ್ ಖುಷಿ ಆಂಡ್. ಆರ್ನ ಇನಿ birthday, so wish many more happy returns of the day ಅರೆಗ್. ಅಂಚನೆ ನಿಗುಲ ವಿಶ್ ಮಲ್ಪರೆ ಇತ್ತುಂಡ ಅರೆಗ್ ವಿಶ್ ಮಲ್ಪುಲೆ. ಅಂಚಾದ್ ಅರೆಗ್ ಯಾನ್ ಅಡ್ವಾನ್ಸ್ ಪೂರ ವಿಶ್ ಮಂತೆ. ನೆಕ್ಸ್ಟ್ ಆರ್ನ ಸ್ಟಾಫ್ ಬತ್ತೆರ್. ಆರ್ಲ ಎನ್ನ ಲಾಕ್ಸ್ ಪೂರ ತೂಪೆರ್ ಪಂದಿತ್ತೆರ್. ಸೊ ಬರ್ನಾಗ ಆರ್ಲ ಜ್ಯೂಸ್ ಕಂದಿತ್ತೆರ್. ಜ್ಯೂಸ್ ಮಾತ ಪರ್ದ್ ನಮ ಅಲ್ಪರ್ದ್ ಪಿದಾಡ್ಕ ಪಂದ್ ಯೋಚನೆ ಮಲ್ತ. ನೆಕ್ಸ್ಟ್ ಒಂಜಿ ಪ್ಲ್ಯಾನ್ ಇತ್ತುಂಡು, ಇನ್ನನ ಒಂಜಿ ಪ್ಲ್ಯಾನ್ ಉಂಡು. ಸೊ ನೆಕ್ಸ್ಟ್ ನಿಕ್ಲೆ ಲಾಕ್ಸ್ ತೂನಾಗ ಗೊತ್ತಾವು. ಅಂಚಾದ್ ಅರೆಡ ಮಾತ ಡಿಸ್ಕಷನ್ ಪೂರ ಮಲ್ತದ್ ನೆಕ್ಸ್ಟ್ ಜ್ಯೂಸ್ ಮಾತ ಪರ್ದ್ ಮೇರ್ನ ಹೆಲ್ಮೆಟ್ ದೆಪ್ಪರನೆ ಕೇನುಜೆರ್ ಪೊಣ್ಣುಲ್ನ ಎದುರುಡು.
ಹೆಲ್ಮೆಟ್ ಶೋ
ಪಂಡ ಇಪ್ಪುನ ನಾಲ್ ಕುಜಲ್ಗೆ ಅವೆನ್ ಮಾತ ತೂಂಡರಿಗೆ ನಾಚಿಕೆ ಆಪುಂಡ್ಗೆ. ಅಂಚಾದ್ ಬೊಕ್ಕ ಹೆಲ್ಮೆಟ್ ಪೂರ ದೆಪ್ಪಾಯೆ ಯಾನ್, ದಾಯೆಗ್ ಅವು ಪೂರ ಹೆಡ್ಡೆ ಆಪುಜತೆ ಅಂಚಾದ್. ನೆಕ್ಸ್ಟ್ ಹನುಮಾನ್ ದೇವಸ್ಥಾನ ಮೂಡುಬಿದ್ರೆಡ್ ಮಾತೆರ್ಲೆ ಗೊತ್ತಿಪ್ಪು. ಅಂಚಾದ್ ಅಡೆಗ್ ಪೋದು ನೆಕ್ಸ್ಟ್ ಅಲ್ಪರ್ದ್ ಸೀದಾ ಬಂಡ್ವಾ ಬಂಟ್ವಾಳಗ್ ನಮ ಪಿದಡಿಯ.
ಎಂಕ್ ಅಂಚಿ ಪೋರ ಇತ್ತಿನ ಕಾರಣಗೋಸ್ಕರ ಆರ್ನ ಶಾಪ್ಗೆ ಯಾನ್ ಪೋಯೆ. ಇಜ್ಜಿಂಡ ಯಾನ್ ಏಪ ಪೋಪೆದ ಗೊತ್ತುಜಿ. ಅಂಚಾದ್ ಮಸ್ತ್ ಶೋಕ್ ಶೋಕ್ ಮನ್ತೆರ್.
ಖಾಲಿ ಪೊನ್ನುಲೆನ್
ಅಂಚಾದ್ ಎಂಕ್ ಎನ್ನ ಲೈಫ್ ಯಾನ್ ಎನ್ನುದು ಇತ್ತಿಜಿ. ದಾಯೆ ಪಂಡ ಒಂಜಿ ದಿನ ಏರಾಂಡ ಎಂಕ್ ಈತ್ ಮೋಕೆಡ್ ಲೆಪ್ಪುವೆರ್. ಅಗುಲಂದತ್ ಮಸ್ತ್ ಜನ, ಸಾವಿರ ಜನ ಎಂಕ್ ಲೆಪ್ಪುವೆರ್, ಬಲೆ ಎಂಕಲ್ ಇಲ್ಲಗ್ ಬಲೆ, ಎಂಕಲ್ ಇಲ್ಲ ಬಲೆ ಅಂದ್ ಪೂರ ಮಸ್ತ್ ಜನ ಪಂತರ್. ಸೊ ಆಂಡಲ ಈತ್ ಲೈಫ್ ಎಂಕ್ ಈತ್ ಜನತ ಮೋಕೆ ತಿಕ್ಕುಂಡು, ಅಂಚನೆ ಎನಲ್ಲ ಒರಿ ಬರ್ರ ಬರ್ಪೆರ್ ಪಂದ್ ಯಾನ್ ಎನ್ನುದೇ ಇತ್ತಿಜಂಡ್. ದುಂಬ ಫ್ಯೂಚರ್ ಉಂದು ಉಪ್ಪು ಪಂದ್. ಸೊ ಮಾತೆರ್ಲ ದೇವೆರೆಗ್ ಬುಡ್ತಿನ ಮಸ್ತ್ ಖುಷಿ ಆಂಡ್. ಈ ಫ್ಲಾ ಫ್ಲ್ಯಾಟ್ಗ್ ನಮ್ಮ ಬರೋಡಿತ್ತಂಡ್. ಸೊ ಫೈನಲಿ ನಮ್ಮ ಬಂಟ್ವಾಳಗ್ ರೀಚ್ ಆಯ.
ಬರದೆ
ಜೋಕುಲು ಮಾತ ಇತ್ತೆರ್ ಅಣ್ಣನ. ಅಂಚಾದ್ ಅಕ್ಲೆ ರಡ್ಡ್ ಜೋಕ್ಲೆಗ್ಲ ತಿಂಡಿ ಮಾತ ಗೆತೊಂಡೆ. ಅಕಲ್ನ ಜೋಕುಲು ಪಂಡ ಎಂಕ್ ಮಸ್ತ್ ಪಂಡ ಮಸ್ತ್ ಇಷ್ಟ.
ಹುಷಾರು.
ದಾಯೆ ಪಂಡ ಮಸ್ತ್ ಟ್ಯಾಲೆಂಟೆಡ್ ಉಲ್ಲೆರ್. ಅಣ್ಣ ಅತ್ತಿಗೆಲ ಮಸ್ತ್ ಟ್ಯಾಲೆಂಟೆಡ್, ಅಂಚನೆ ಜೋಕುಲ್ಲ ಮಸ್ತ್ ಟ್ಯಾಲೆಂಟ್ ಉಲ್ಲೆರ್. ಉಂದು ಪೂರ ಎನ್ನ ಅತ್ತಿಗೆನ ಪ್ರಶಸ್ತಿ ಪೂರ ಬೈದಿನ ಶೀಲ್ಡ್ ಮಾತ ತೂಲೆ. ನೆರ್ದಲ ಕೂಡ ಜಾಸ್ತಿ ಆರ್ನ ಅಮ್ಮನ ಇಲ್ಲಡ್ ಫುಲ್ಲು ಇಲ್ಲಡ್ ಫುಲ್ ಅರ್ನ ಪ್ರಶಸ್ತಿ ಉಂದೇ ಮಾತ ಇಪ್ಪುನು. ಪ್ರೈಸ್ ಮಾತ ಗೋಣಿಡ್ ಪೂರ ಕಟ್ಟುದು ದೀವೊಂದುಲ್ಲೆರ್ಗೆ. ಆತ್ ಪೂರ ಪ್ರಶಸ್ತಿ ಮಾತ ಬೈದಿನ. ಆ್ಯಕ್ಚುಲಿ ಆರ್ ಬತ್ತದು ಸಿಂಗರ್, ಅಂಚಾದ್ ಎಡ್ಡೆ ಸಿಂಗರ್ ಆರ್, ಎಡ್ಡೆ ಪದ್ಯ ಮಾತ ಪನ್ಪೆರ್,
ಸಪುರತುಲ ಪಿರಡ್ ಪಿರಡ್
ಹಾಂ.
ಸಾಂಗ್ ಮಾತ. ಉಂದು ಬತ್ತದು ಎನ್ನ ಅಣ್ಣಾತಿಗೆನ ಮದ್ಮೆದ ಕೆಸೆಟ್ ಪಾಡ್ದಿತ್ತೆರ್ ವಿಡಿಯೋ.
ಔಷಿಕದಲ್ಲ ಏತ್ ಕಿನ್ಯ.
ಅವು ಒಂದು ಬ್ಲೂ ವೇಲ್
ಅಕ್ಕ ಪೊರ್ಲಿತ್ತು.
ಆ
ಪಾಡ್ದಿನ ಎನ್ನ ಅಕ್ಕ. ಏತ್ ಪೊರ್ಲಿತ್ತೊಲು ಎನ್ನ ಅಕ್ಕ ತೂಲೆ.
ಕಪ್ಪು.
ಪೊರ್ಲಿತ್ತಲ್ಲ.
ಹ್ಮ್.
ಸೊ ಉಂದು ಮದ್ಮೆದ ಶಾಸ್ತ್ರ ಮಾತ ಇತ್ತುಂಡು. ಅವೇನ್ ಮಾತ ನಮಕ್ ಕೂಡ ತೋಜ್ಪಾವೊಂದಿತ್ತೆರ್.
ಉಂದಲ್ಲ
ನೆಟ್ಲ ಯಾನ್ಲ ಉಲ್ಲೆ, ನಿಗ್ಲು ತೂವೊಲಿ. ಬ್ಲೂ ಆಫ್ ಸಾರಿ ಪಾಡ್ದೆ. ತೆಲಿಕೆ ಬರೊಂದಿತ್ತುಂಡು. ಮೇರಂತೂ ಬೂರ್ದು ಬೂರ್ದು ತೆಲ್ತೊಂದುಲ್ಲೆರ್. ದಾಯೆ ಪಂಡ ಏನೊಂದು ತೂದು ಅಂಚಲ ಸಪೂರ ಕಟ್ಟಡ್ ಎನ್ನ ಅಮ್ಮಲ ಆತೆ.
ತೂಪುಂದುಲ್ಲ ನರಕದ.
ನಿಕ್ಲೆಗ್ ತೂವರ ತಿಕ್ಕುಂಡ ಇಜ್ಜ ಗೊತ್ತಿಜ್ಜಿ. ಅಲ್ಪ ಲಾಸ್ಟ್ ಉಲ್ಲೆರ್, ನಿಲ್ಕೊಂದುಲ್ಲೆರ್. ಆರ್ಲ ಡಿಟ್ಟು. ಏತ್ ಸಪೂರ ಪಂಡ ಯಾನ್ಲ ಅಮ್ಮಲ ಒಂಜೇ ಲೆಕ್ಕ ಜೆರಾಕ್ಸ್, ಆತ್ ಸಪೂರ ಇತ್ತ. ಇತ್ತೆ ಮೇರ್ ತೂದು ವೀಡಿಯೋನ್ ಮಾತ ತೆಲ್ತೊಂದಿತ್ತೆರ್, ಎಂಕ್ ಮಕ್ಕರ್ ಪೂರ ಮಲ್ತೊಂದಿತ್ತೆರ್.
ಏತೊಂದು ಮಾತ್ರ ಪಾಡ್ನಿ. ಕೊಚ್ಚುಲ ಪದ್ದಿ ಶಂಗಾನು.
ಸೊ ಉಂದು ಅರ್ನ ಕಿನ್ಯ ಮಗಲ್. ಮಸ್ತ್ ಖುಷಿ ಆಪುಂಡು ಮೋಲು ಪಾತೆರ್ನ ಮಾತ ಕೇಂಡ.
ರಾಮ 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 ಜಯ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ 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 ಚಾಂಗ ರಾಮ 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 ದಶರಥ ನಂದನ ರಾಮ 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 ದಶಮುಖ ಮರ್ದನ ರಾಮ ರಾಮ ರಾಮ.
ನಿಕ್ಲೆಗ್ ಎಂಕಲ್ನ ಭಾಷೆ ಅರ್ಥ ಆಂಡ ನಿಗುಲ ಕೇನ್ಲೆ, ಅರ್ಥ ಆಪುಂಡ ಪಂದ್. ಬೊಕ ಅಕಲ್ನ ಕಿನ್ಯ ಕಿನ್ಯ ಭಾಷೆ, ಅಂಚ ಕಿನ್ಯ ಕಿನ್ಯ ಪಾತೆರ್ನ ಪೂರ ಎಂಕ್ ಮಸ್ತ್ ಪಂಡ ಮಸ್ತ್ ಇಷ್ಟ. ಎಂಕ್ ಏತ್ ಪಂಡ ಅವೆನ್ ಎಕ್ಸ್ಪ್ರೆಸ್ ಮಲ್ಪರೆ ಆಪುಜಿ. ಮೋಲ್ ಪಂಡ ಎಂಕ್ ಆತ್ ಇಷ್ಟ.
ಚಾಂಗ ತುಕಿಯಾನ ಕಶಲ ಅಮ್ಮನ್ ಶಂಕವ ಅಮ್ಮನ್ ಪುಳಕವ ಎತ್ಕೊರಕವ ತಕ್ಕಚ್ಚಿವೆ ಚಿಕನ್.
ಕಾಮು ದೋವನ್.
ಹಾ ಹಾ.
ದೋವನ್
ಹಾ ಮಕ್ಕ.
ಮಕ್ಕವ ಮಕ್ಕ ಅವ ಕೋಚವ.
ಆ್ಯಕ್ಚುಲಿ ಎನ್ನ ಅತ್ತಿಗೆ ಬತ್ತದ ಸಿಂಗರ್ ಅತ, ಅಂಚಾದ್ ಅಗಲ್ನ ಜೋಕ್ಲೆನ್ಲ ಮಸ್ತ್ ಟ್ಯಾಲೆಂಟೆಡ್ ದೀತೆರ್. ಅಲೆಗ್ಲ ಎಡ್ಡೆ ಸಾಂಗ್ ಪಂಡ ಬರ್ಪುಂಡು ಬಾಲೆಗ್. ಯಾನ್ ಮಸ್ತ್ ಸರಿ ಶ್ರೀರಾಮ್ ಜಯರಾಮ್ ಪನೊಂದು ಪನೊಂದುಲ್ಲೆ ಪಂಡ ರಾಮ ರಾಮ ಶ್ರೀರಾಮ ಸಾಂಗ್ ಪಂಡ್ರ ಮಸ್ತ್ ಶೋಕ್ ಪನ್ಪೊಲು ಪಂಡ್ರ ಪನೊಂದಿತ್ತೆ, ಬಟ್ ಅಲ್ಲಿ ಪನೊಂದೇ ಇಜ್ಜೊಲ ಅಂಡ್.
ಮಾಮೇಲ್ ಕಡೆ ಯೂಟ್ಯೂಬ್ ಎಂದೆತ್ತು ಮಾಮ್.
ನೆಕ್ಸ್ಟ್ ಉಂದು ಎನ್ನ ದೊಡ್ಡಮ್ಮ ಅಂಚನೆ ಅತ್ತಿಗೆ ಆರು ಮಧ್ಯಾಹ್ನದ ಒನಸು ಪೂರ ರೆಡಿ ಮಂತಿತ್ತೆರ್. ಗೀ ರೈಸ್ ಟೈಪ್ ಮಂತಿತ್ತೆರ್. ಐಡ್ ಬೊಕ್ಕ ಸುಕ್ಕ, ಐಡ್ ಬೊಕ್ಕ ಮೀನ್ದ ಫ್ರೈ, ಪಾಯಸ ಪೂರ ಮಲ್ತಿತ್ತೆರ್. ಮಸ್ತ್ ಖುಷಿ ಆಂಡ್. ಒಂಜಿ ಚೂರು ದಿನ ಇಡೀ ಅಕ್ಲೆನ ಇಲ್ಲಡ್ ಇತ್ತ ನಮ ಕಾಂಡೆರ್ದ್ ಬಯ್ಯ ಮುಟ ನಮಕ್ ಒಂಜಿ ಚೂರು ಪೊರ್ತುಲ ಖಾಲಿ ಬಂಜಿ ಅನ್ಸಿಜಿ. ಆ ನಮೂನೆ ಲಾಯ್ಕ್ದ ಟ್ರೀಟ್ ಎನ್ನ ಅತ್ತಿಗೆಲ ಅಂಚನೆ ಅಣ್ಣ ಆದಿಪ್ಪಡ್ ಅಂಚನೆ ದೊಡ್ಡಮ್ಮ ಮಸ್ತ್ ಶೋಕುಡು ಟ್ರೀಟ್ ಮಂತೆರ್. ನೆಕ್ಸ್ಟ್ ಉಂದು ಆರ್ನ ಮಲ್ಲ ಮಗೆ, ಎಕಡ್ ತೋಜ್ಪಾಯಿನ ಕಿನ್ಯ ಮಗಲ್ ರಡ್ಡ್ನೆದ, ಉಂಬೆ ಮಲ್ಲ ಮಗೆ.
ತುಕ್ಕ ನಿಕ್ಕಿಗೆ ನಿಕ್ಕಿಗೆ ನಿಕ್ಕಿಗೆ
ಆರ್ ಮಸ್ತ್ ಟ್ಯಾಲೆಂಟೆಡ್ ಉಲ್ಲೆರ್ ನಿಕ್ಲೆಗ್ ಎಕಡೆ ಯಾನ್ ಪಂಡೆ.
ಪಳೆ ಮಾಮ್ ತೋ ಮಗಿ ತುಕ್ ಬೈಕರ್ ಹೊರ್ತು
ಸೊ ಆರ್ ಆರಾದೆ ಸಿಂಗರ್ ಸಿಂಗ್ ಮಲ್ತುದು ವೀಡಿಯೋಸ್ ಪೂರ ಪಾಡೊಂದಿತ್ತೆರ್.
ಬಿಡು ಜಾಸ್ತಿ.
ನಿಗುಲ ಪೋದು ಚೆಕ್ ಮಲ್ಪುಲೆ ಆರ್ನ ಪೇಜಿಗ್ ಮಾತ. ಯಾನ್ ಅಕಲ್ನ ಪೇಜ್ ನಿಕ್ಲೆಗ್ ಯಾನ್ ಮೆನ್ಷನ್ ಮಲ್ತಿಪ್ಪೆ, ವಿಸಿಟ್ ಮಲ್ಪುಲೆ. ಎಡ್ಡೆ ಸಿಂಗರ್. ಅಂಚನೆ ಜೋಕುಲು ಮಾತ ಬತ್ತೆರ್, ಆರ್ ಸಂಗೀತ ಕ್ಲಾಸ್ ಮಾತ ಕೊರ್ಪೆರ್. ನಿಕ್ಲೆಗ್ ಅಲ್ಪನೆ ಏರಂಡಲ ಇತ್ತುಂಡ ನಿಕುಲು ಜಾಯಿನ್ ಆವೊಲಿ ಬಂಟ್ವಾಳ ಮೆಲ್ಕಾರ್ದಲ್ಪ. ಸೊ ಏತ್ ಜೋಕುಲು ಬೈದೆರ್ ತೂಲೆ. ಆರ್ ಕಲ್ಪಾವುನ ಮೆಥಡ್ಲ ಆತೆ ಶೋಕುಂಡು. ಯಾನ್ ಫಸ್ಟ್ ಟೈಮ್ ತೂಪುನಿ, ಯಾನ್ ಸ್ಟೇಟಸ್ಡ್ ಅಂಚನೆ ವೀಡಿಯೋಸ್ ಪೂರ ಮಸ್ತ್ ತೂತೆ, ಬಟ್ ಲೈವ್ ಯಾನ್ ಫಸ್ಟ್ ಟೈಮ್ ಕುತೊಂದು ತೂಯಿನ ಮಸ್ತ್ ಶೋಕು ಕಲ್ಪಾವೆರ್. ಸೊ ನಿಗಲ್ಲ ತೂಲೆ ಗೊತ್ತಾಪುಂಡು ಎಂಚ ಕಲ್ಪಾವೆರ್ ಪಂದ್.
ಇದು ಭಾರತಿ, ಇದು ಭಾರತ, ಇದು ಭಾರತಿ, ಇದು ಬಾಳಿನ.
ಆತೆ ಅತ್ತ್ ಆರ್ ಮಸ್ತ್ ಕಡೆ ಜೋಕ್ಲೆಗ್ ಕ್ಲಾಸ್ ಕೊರ್ಪೆರ್. ಒಂಜೇ ಕಡೆಟ್ ಇಪ್ಪುಜೆರ್. ಪುತ್ತೂರುಡು, ಪುರುಷಕಟ್ಟೆ, ಅಂಚನೆ ಬಂಟ್ವಾಳ, ಬಿ ಸಿ ರೋಡ್ ದಲ್ಪ ಆವಡ್ ಬೇತೆ ಬೇತೆ ಕಡೆಟ್ ಕ್ಲಾಸಸ್ ಮಲ್ಪೆರ್ ಜೋಕ್ಲೆಗ್. ಅಂಚನೆ ನೆಕ್ಸ್ಟ್ ಆರ್ ಬೇತೆ ಬೇತೆ ಕಡೆಕ್ ಕರೋಕೆ ಸಾಂಗ್ ಪನ್ರೆಲ ಪೋಪೆರ್. ಒವ್ವಾಂಡ ಫಂಕ್ಷನ್ಗ್ ನಿಕ್ಲೆಗ್ಲ ಬೋಡಿತ್ತುಂಡ ಪನೊಲಿ, ಎಡ್ಡೆ ಸಾಂಗ್ ಪನ್ಪೆರ್. ಸೊ ಏರೆಗಾಂಡ ಇಂಟ್ರೆಸ್ಟ್ ಇತ್ತುಂಡ ಡಿ ಎಮ್ ಮಲ್ಪುಲೆ. ಆರ್ನ ಮಲ್ಲ ಮಗೆ ಶಿವಾಂಶ್ ಪಂದ್ ಆಯೆಲ ಚೋಟಾ ಚಾಂಪಿಯನ್ಗ್ ಪೋತೆ. ನಿಕುಲು ತೂದಿಪ್ಪುವರ್ ಚೋಟಾ ಚಾಂಪಿಯನ್ ಪೂರ ಇಂಬೆನೆ ಅವು ಮಸ್ತ್ ಟ್ಯಾಲೆಂಟೆಡ್ ಉಲ್ಲೆ ಇಂಬೆಲ. ನಿಕುಲು ಬೋಡಂದಣ ಯೂಟ್ಯೂಬ್ ಚೆಕ್ ಮಲ್ಪುಲೆ, ಇಪ್ಪುಂಡು. ಹೇ ಗಾಯ್ಸ್, ಎಂಕ್ ಕಾಂಡೆರ್ದ್ ಪುರ್ಸೊತಿತ್ತಿಜಿ ಪಾತೆರೆಗ್. ಪಂಡ ಜೋಕುಲ್ನೊಟ್ಟು ಪೂರ ಆರಾಮ್ಸೆ ಲಾಯ್ಕ್ ಮಲ್ತ್ ಗೊಬ್ಬೊಂದಿತ್ತೀನಿ. ಇತ್ತೆ ಎಂಕುಲು ಒಂಚೂರು ಪಿದಯಿ ಪೋಕಂದ್, ಎಂಕುಲೆಗ್ ಲೇಟ್ ಆಂಡು, ನಾಲರೆ ಆಂಡ್, ನಾಲರೆ ಐನ್ ಗಂಟೆ ಆಂಡ್. ಸೊ ಮೂಲೆ ಒಂಜಿ ಟೆಂಪಲ್ ಉಂಡಿಗೆ, ಅಡೆಗ್ ಪೋದು ಬರ್ಕ ಅಂದ್ ಪಂಡೆರ್. ಸೊ ಅಡೆ ಪೋದು ಬತ್ತದು ನೆಕ್ಸ್ಟ್ ಪಿದಾಡ್ನು. ಸೊ ಕುಲ್ಲಾರ ಪನೊಂದುಲ್ಲೆರ್, ಆಂಡ ಬೊಡ್ಚಿ ಮೇರ್ಕೇನೊಂದು ಇಜ್ಜೆರ್. ಎಂಕ್ ಇಷ್ಟ ಉಂಡು, ಆಂಡ ಅರೆಗ್ ಬೇಲೆ ಉಂಡತ ಎಲ್ಲ. ಅಂಚಾದ್ ಬೊಕ್ಕ ಎಲ್ಲ ಕಾಂಡೆ ಲಕ್ಕುದು ಪೋರೆ ಆಪುಜಿ. ಅಂಚಾದ್ ಅಡೆಗೊಂಜಿ ಲೆಸೊ ಪೋಪೆ ಪಂಡೆರ್. ಅಡೆಗ್ ಲೆಸೊ ಪೋದಿತ್ತೆ ಪೊಲೀಸನ ಪಿದಾಡೊಂದುಲ್ಲೆರ್. ನೆಕ್ಸ್ಟ್ ಅಡೆ ಪೋದು ಬೊಕ ತಿಕ್ಕುವೆ. ಈ ಡ್ರೆಸ್ ತೋಜ್ಪಾದಿತ್ತಿಜಿ ಯಾನ್, ಇನಿ ಫಸ್ಟ್ ಪಾಡ್ದಿನ, ಕೋಡೆ ಬತ್ತಿನ, ಮೀಶೋಡ್ದು ಆರ್ಡರ್ ಮಲ್ದಿನ. ಸೊ ಆಲ್ಮೋಸ್ಟ್ ತೂದಿಪ್ಪರ್, ಟ್ರೆಂಡಿಂಗ್ ಉಂಡು ಈ ಮೀಶೋದ ಅಂಗಿ. ಸೊ ನೆಕ್ ಯಾನ್ ಟೂ ಫಿಫ್ಟಿ ಏತ ಕೊರ್ತೆ ಸಮಥಿಂಗ್ ಗೊತ್ತಿಜ್ಜಿ. ಗೊತ್ತಿತ್ತು ಯಾನ್ ನೆಟ್ ತಿರ್ತಿರ್ದು ಪಾಡ್ದಿತ್ತೆ ತೂಲೆ. ಸೊ ಶೋಕ್ ಇತ್ತನ್, ಮಸ್ತ್ ಶೋಕ್ ತೋಜನ. ಎಂಕ್ ಮಸ್ತ್ ಜನ ಪಂಡೆರ್ ಶೋಕ್ ತೋಜುಂಡು ಪಂದ್. ಸೊ ಅಡೆ ಪೋದು ನಿಕ್ಲೆಗ್ ಯಾನ್ ಕಂಟಿನ್ಯೂ ಮಲ್ಪುಲ. ಮಕ್ಕಳ ತುಕ್ಕ ಸೊಪ್ಪಳೆ.
ಮೆಹಂದಿ ಗಲ್ತನ ಮಕ್ಕಳು ಡಿಕ್.
ವಡ್ಡಿಕೋ ತುಕ್ಕ ಚೆಲ್ಲಿ ಕಾಣು, ಚೆಲ್ಲಿ ಕಾಣು, ಚೆಲ್ಲಿ ಕಾಣು, ತುಕ್ಕು ಕಾಣ್ಗಲ್ಲ ಮೀನು.
ಮೈ.
ಮೈವೆ.
ಮಾಹಿತಿ ಅದು ಚಿಕ್ಕಿ ಫ್ರೆಂಡ್ ದಲ್ತಿ.
ವೈ ಅತ್ತಮ್ಮಿ ಟಾಟ వచ్చిವೆ ಲಿಪ್ಟಿಕ್ ಗಲ್ಲವದು.
ಚಂದ ದಿಸ್ತನವ ಇಟ್ಟು, ಚಂದ ದಿಸ್ತನವ ಲಿಪ್ಟಿಕ್ ಗಲ್ಲೇರಿ.
ಮಗುನು ಮಾಮ ಶೋತ ಶೋತ ನಿಮ್ಗೆ.
ಬಿಗತ್ತು ದರ್ಕ.
ಉಂದು ಇಂಚಿ ಇಪ್ಪುನ ಆ ಅತ್ತಿಗೆನ ಅಣ್ಣನ ಮಗಲ್, ಅಂಚಿ ಇಪ್ಪುನ ಎನ್ನೊಟ್ಟುಗು ಬ್ಲೂ ಕಲರ್ ದಾಲ್ ಅತ್ತಿಗೆನ ಮಗಲ್. ಸೊ ಇತ್ತೆ ಆತೆ ಜೋಕುಲು ಲಕ್ ಜೆತ್ತುದು ಲಕ್ಕಿನ. ಸೊ ಅಂಚಾದ್ ಮೂಡಿಜ್ಜಿ ಅಲೆಗ್. ಎಕರ್ದಿಂಚ ಮಸ್ತ್ ಖುಷಿಟ್ ಇತ್ತಲ್, ಇತ್ತೆ ಮೂಡಿಜ್ಜಿ ಜೆತ್ತಿತ್ ಲಕ್ಕುದು. ಅಂಚನೆ ಪಿದಯಿ ಪಿದಾಡಿಯ ನಮ. ಸೊ ಈ ವ್ಲಾಗ್ ನೆಕ್ಸ್ಟ್ ನಿಕ್ಲೆಗ್ ಕಂಟಿನ್ಯೂ ಆಪುಂಡು. ಒಡೆಗ್ ಮಾತ ಪೋಯ, ಓ ಪ್ಲೇಸ್ಗ್ ಪೋಯ, ಬಂಟ್ವಾಳ ಅಂಚನೆ ಬಿ ಸಿ ರೋಡ್ ದಕ್ಲೆಗ್ ಉಳ್ಳಾಲಡ್ ಓ ಮಾತ ಪ್ಲೇಸ್ ಉಂಡು, ಅವೆಲ್ಲ ನಿಕಲ್ನೊಟ್ಟುಗೆ ಶೇರ್ ಮಲ್ಪೆ. ಸೊ ಮಿಸ್ ಮಂದೆ ನೆಕ್ಸ್ಟ್ ವಿಡಿಯೋ ತೂಲೆ. Thank you for watching. Next video ತಿಕ್ಕುವ, bye.
Yeah.